ನ್ಯೂಸಿ ಫೈವ್ಗೆ ಸ್ವಾಗತ. ನಾಗಮಂಗಲ ಕನ್ನಡ ಸಂಘ ಅಂದರೆ ನಾಗರಂಗ ನಾಟಕೋತ್ಸವ ಎಂಬುದು ಜನರಲ್ಲಿ ಅತಿ ಬೇಗನೆ ನೆನಪಾಗ್ತದೆ. ನಾಗಮಂಗಲ ಕನ್ನಡ ಸಂಘವು ಆಷಾಢ ಸಂಜೆಯ ಕಾರ್ಯಕ್ರಮ ಪ್ರಯುಕ್ತ ಪತ್ರಿಕೋದ್ಯಮ ಆತಂಕ ಮತ್ತು ಸವಾಲುಗಳು ಎಂಬ ವಿಷಯದ ಬಗ್ಗೆ ಮೈಸೂರಿನ ಖ್ಯಾತ ಪತ್ರಕರ್ತರು, ಮಯೂರ ಪತ್ರಿಕೆ ಮಾಜಿ ಸಹ ಸಂಪಾದಕ ಜಿಪಿ ಬಸವರಾಜರವರು ಉಪನ್ಯಾಸದ ನುಡಿಯಲ್ಲಿ ಮಾತನಾಡ್ತಾ, ಮಂಡ್ಯ ಜಿಲ್ಲೆಯಲ್ಲಿ ನಾಗಮಂಗಲ ತಾಲೂಕಿನ ಬಗ್ಗೆ ನನಗೆ ತುಂಬಾ ವಿಶೇಷವಾದ ಪ್ರೀತಿ ಮತ್ತು ಗೌರವ ಇದೆ. ಯಾಕಂದ್ರೆ ವಿಶೇಷವಾಗಿ ಬಡತನದಲ್ಲಿರುವ ನಾಗಮಂಗಲ ತಾಲೂಕು, ಈ ತಾಲೂಕಿಗೆ ಕಾವೇರಿ ನೀರು ಬರೋದಿಲ್ಲ. ಇಲ್ಲಿಯ ಜನರು ಮಳೆಯನ್ನ ನಂಬಿಕೊಂಡು ಜೀವನವನ್ನ ಸಾಗಿಸ್ತಿದ್ದಾರೆ. ಈ ತಾಲೂಕಿನಲ್ಲಿ ಬಡತನ ಎಂಬುದನ್ನ ನಿಜವಾದ ಪ್ರತಿಭೆಯನ್ನ ತೋರಿಸ್ತದೆ. ಆದ್ರೆ ಬಡತನ ಬಂದ್ರೆ ನಾಗಮಂಗಲ ಜನರು ಎಷ್ಟೇ ಕಷ್ಟ ಬಂದ್ರೂ ಕೂಡ ಹಿಡಿದ ಕೆಲಸವನ್ನ ಮಾಡಿ ಸಾಧನೆ ಮಾಡುವಂತಹ ಜನರು ಈ ತಾಲೂಕಿನಲ್ಲಿದ್ದಾರೆ. ನಾಗಮಂಗಲ ಜನರು ಮಹಾರಾಷ್ಟ್ರದ ಬಾಂಬೆ, ತಮಿಳುನಾಡಿನ ಊಟಿ, ಇನ್ನು ಅನೇಕ ರಾಜ್ಯದಲ್ಲಿ ಕನ್ನಡ ಭಾಷೆ ಇದೆ ಅಂದ್ರೆ ಅದು ನಾಗಮಂಗಲ ಜನರ ಕನ್ನಡ ಭಾಷೆಯಾಗಿರ್ತದೆ. ಒಂದು ಭಾಷೆ, ಸಂಸ್ಕೃತಿ, ಜನಜೀವನದ ಮೌಲ್ಯಗಳನ್ನು ತೆಗೆದುಕೊಂಡು ಹೋದ ಸಾಹಸಿಗಳು ಅಂದ್ರೆ ಮಂಡ್ಯ ಜಿಲ್ಲೆಯ ನಾಗಮಂಗಲದ ಜನರು ಅಂತ ಜಿಪಿ ಬಸವರಾಜು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ನಾಗಮಂಗಲ ಕನ್ನಡ ಸಂಘದ ಸಂಸ್ಥಾಪಕ ಅಧ್ಯಕ್ಷ ನಾಸು ನಾಗೇಶ್ ಅವರು ಪತ್ರಕರ್ತ ಜಿಬಿ ಬಸವರಾಜು ಅವರಿಗೆ ಪುಸ್ತಕ ನೀಡುವ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿದ್ರು. ಈ ಉಪನ್ಯಾಸಕ ಕಾರ್ಯಕ್ರಮದಲ್ಲಿ ಮಾದರಿ ವಿದ್ಯಾಸಂಸ್ಥೆ ಅಧ್ಯಕ್ಷ ಎಚ್ ಡಿ ಕೃಷ್ಣೇಗೌಡ, ನಾಗಮಂಗಲ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಅಂಬಲಜೀರಹಳ್ಳಿ ಜಿಕೆ ರಮೇಶ್ ಗೌಡ ಸೇರಿದಂತೆ ನಾಗಮಂಗಲ ಕನ್ನಡ ಸಂಘದ ಅಧ್ಯಕ್ಷರು ಹಾಗೂ ಕನ್ನಡ ಸಂಘದ ಎಲ್ಲ ಪದಾಧಿಕಾರಿಗಳು, ಪತ್ರಕರ್ತರು ಉಪಸ್ಥಿತರಿದ್ದರು.
ಕುಡಿತಾ ಇರೋ ಹೊತ್ತಿಗೆ ಒಂದು ಐದಾರು ಜನ ಬಂದರು ಸ್ನೇಹಿತರು. ಬಂದು ಇಲ್ಲಿ ಒಂದು ಕನ್ನಡ ಸಂಘ ಇದೆ, ಬಹಳ ವ್ಯವಸ್ಥಿತವಾಗಿ ಕೆಲಸ ಮಾಡ್ತೀವಿ ನಾವು ಅಂತ ಹೇಳಿದರು. ಅದು ಬಹಳ ಸಂತೋಷ ಆಗಿತ್ತು ನನಗೆ ಆಗ. ಇವತ್ತು ಈ ಕನ್ನಡ ಸಂಘಕ್ಕೆ ನಾನು ಬರ್ತಾ ಇದ್ದೀನಿ ಅನ್ನೋದು ಅದೊಂದು ಹೆಮ್ಮೆಯ ವಿಚಾರ ಕೂಡ ಆಗಿತ್ತು ನನಗೆ. ಬಹಳ ಸಂತೋಷದಿಂದಲೇ ನಾನು ಬಂದೆ. ಮೂರನೆಯದ ಕಾರಣ ಏನು ಅಂದರೆ, ಈ ಮಂಡ್ಯ ಜಿಲ್ಲೆಯಲ್ಲಿ ನಾಗಮಂಗಲ ತಾಲೂಕು ಬಗ್ಗೆ ನನಗೆ ವಿಶೇಷವಾದ ಪ್ರೀತಿ ಮತ್ತು ಗೌರವ. ಯಾಕೆಂದರೆ ಇದು ಸ್ವಲ್ಪ ಹೆಚ್ಚು ಕಮ್ಮಿ ಬಡತನದಲ್ಲಿರುವಂಥ ತಾಲೂಕು. ಈಗ ಪರಿಸ್ಥಿತಿ ಬದಲಾಗಿರ್ಬೋದು. ಕೆಲವು ವರ್ಷಗಳ ಹಿಂದೆ ಬಡತನದಲ್ಲಿ ಬಹಳಷ್ಟು ಇದು ಗಮನ ಸೆಳೀತಾ ಇತ್ತು. ಯಾಕೆ ಅಂದರೆ ಕಾವೇರಿ ಇಲ್ಲಿ ಏನು ಬರಲ್ಲ, ಇಲ್ಲಿ ಬರೀ ಮಳೆಯನ್ನು ನಂಬಿಕೊಂಡು ರೈತರು ಕೃಷಿ ಮಾಡಬೇಕು. ಇದು ಸ್ವಲ್ಪ ಕಷ್ಟದ ವಿಷಯನೇ. ಮಳೆ ಚೆನ್ನಾಗಿ ಬಂದರೆ ಚೆನ್ನಾಗಿರುತ್ತೆ, ಇಲ್ಲದೇ ಇದ್ದರೆ ಇಲ್ಲ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಬಡತನ ನಿಜವಾದ ಪ್ರತಿಭಾ ಪ್ರತಿಭೆಗಳನ್ನು ಎಷ್ಟೋ ಸಲ ಕಮರು ಹಾಗೆ ಮಾಡುತ್ತೆ, ಪ್ರತಿಭೆಗಳಿಗೆ ಅವಕಾಶ ಇರೋದಿಲ್ಲ. ಆದರೆ ಇನ್ನೊಂದು ಅನುಕೂಲ ಏನು ಬಡತನದ್ದು ಅಂದರೆ, ಎಲ್ಲ ಚಾಲೆಂಜಸ್ ತಗೊಳ್ತಾರೆ ಇಲ್ಲಿಯ ಜನಗಳು. ಯಾರಿಗೆ ಅವಕಾಶಗಳಿರಲ್ಲ ಅವರು ಬಹಳ ಸಾಹಸಿಗಳಾಗ್ತಾರೆ, ಆಗಲೇಬೇಕಾಗ್ತದೆ ಅನಿವಾರ್ಯವಾಗಿ.
ಆ, ಇಲ್ಲಿ ಬಡತನದಿಂದ ಗುಳೆ ಹೋಗೋರ ಸಂಖ್ಯೆ ಒಂದು ಕಾಲದಲ್ಲಿ ಬಹಳ ಇತ್ತು. ಇವರು ನೀಲಗಿರಿ ಜಿಲ್ಲೆಗೆ ಹೊರಟೋಗಿ ಅಲ್ಲಿ ಕಾಫಿ ತೋಟಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಒಂದು ಕಾಲಕ್ಕೆ. ಆ ಬ್ರಿಟಿಷ್ನವರು ಇದನ್ನ ಬಿಟ್ಟು ಹೋಗ್ಬೇಕಾದ್ರೆ ಕಾಫಿ ತೋಟಗಳನ್ನೆಲ್ಲ ಇವರಿಗೆ ಕೊಟ್ಟರು. ಇವರು ಈಗ ಅಲ್ಲಿ ನೀಲಗಿರಿ ಜಿಲ್ಲೆಯಲ್ಲಿ, ವಿಶೇಷವಾಗಿ ಊಟಿಯಲ್ಲೆಲ್ಲ ಬಹಳ ಆ, ಚೆನ್ನಾಗಿ ಕಾಫಿ ತೋಟಗಳ ಒಡೆಯರಾಗಿದ್ದಾರೆ. ಅದೆಲ್ಲದಕ್ಕಿಂತಲೂ ಮುಖ್ಯವಾದದ್ದೇನು ಅಂದರೆ, ಇಲ್ಲಿಯ ಕನ್ನಡವನ್ನು ತಗೊಂಡು ಹೋದ್ರಲ್ಲ.